ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಾನು ಸುವಾರ್ತೆ ಎಂಬ ಬೆಂಕಿ ಹಾಕಬೇಕೆಂದು ಬಂದೆನು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 49ನೇ ವಾಕ್ಯ. ನಾನು ಬೆಂಕಿಯನ್ನು ಭೂಮಿಯ ಮೇಲೆ ಹಾಕಬೇಕೆಂದು ಬಂದೆನು, ಅದು ಇಷ್ಟರೊಳಗೆ ಹತ್ತಿಕೊಂಡಿದ್ದರೆ ನನಗೆ ಎಷ್ಟೋ ಸಂತೋಷ. ಒಂದು ವಾಕ್ಯದಲ್ಲಿ ಹೇಳುವುದಾದರೆ, ಈ ಜಗತ್ತಿಗೆ ಯೇಸು ತಿಳಿಸಲು ಬಂದಂಥ ದೈವಿಕ ಆತ್ಮನು. ಸೂಕ್ತವಾಗಿ ಈ ದೈವಿಕ ಬೆಂಕಿಯು ದೇವರ ಮೇಲೆ ನಾವು ಹೊಂದಿರುವ ಸುಡುವ ಪ್ರೀತಿ ಮತ್ತು ಇತರರೊಂದಿಗೆ ಆತನನ್ನು ಹಂಚಿಕೊಳ್ಳುವುದರೊಂದಿಗೆ ಸಹ ಸಂಬಂಧಿಸಿದೆ. ಸಿಯೇನದ ಸೇಂಟ್ ಕ್ಯಾಥರಿನ್ ಅವರು ಹೇಳಿದಂತೆ, ದೇವರು ನೀವು ಹೇಗಿರಬೇಕೆಂದು ಬಯಸುತ್ತಾನೋ ಹಾಗೆ ಇರ್ರಿ ಮತ್ತು ಭೂಮಿಯ ಮೇಲೆ ಬೆಂಕಿ ಹಚ್ಚುವಿರಿ. ಆಮೆನ್. ನಮ್ಮ ಆರಂಭಿಕ ವಾಕ್ಯದ ಅರ್ಥವೆಂದರೆ, ಸುವಾರ್ತೆ ಅದು ಬೆಂಕಿಯಂತಿದೆ. ಅದು ಬೆಳಕು ಮತ್ತು ಶಾಖ ಎರಡನ್ನೂ ನೀಡುತ್ತದೆ. ದೇವರ ಜನರ ಹೃದಯಗಳನ್ನು ಬೆಚ್ಚಗಾಗಿಸುತ್ತದೆ ಮತ್ತು ಅವರೊಳಗೆ ಉರಿಯುವಂತೆ ಮಾಡುತ್ತದೆ. ಆದರೂ ದುಷ್ಟರಿಗೆ ಬಹಳ ಸಂಕಟ ಮತ್ತು ಹಿಂಸೆ. ಆದ್ದರಿಂದ ದೇವರ ವಾಕ್ಯವನ್ನು ಬೆಂಕಿಗೆ ಹೋಲಿಸಲಾಗಿದೆ. ಹೃದಯದ ಮೇಲಿನ ಜ್ವಾಲೆಗಳು ಎಲ್ಲ ಮಾನವ ಜನಾಂಗದ ಮೇಲೆ ಕ್ರಿಸ್ತನ ಉರಿಯುತ್ತಿರುವ ಪ್ರೀತಿಯ ಸಂಕೇತವಾಗಿದೆ. ಸುಡುವ ಹೃದಯವು ಈ ತ್ಯಾಗವನ್ನು ಕ್ರಿಸ್ತನ ಶಿಲುಬೆಯ ಮೇಲೆ ಮತ್ತು ಮೂರನೇ ದಿನದ ಪುನರುತ್ಥಾನದ ನಂತರದ ಅತ್ಯುನ್ನತ ಅರ್ಪಣೆಯೊಂದಿಗೆ ಸಂಯೋಜಿಸಲ್ಪಟ್ಟಿದೆ ಎಂದು ನಮಗೆ ನೆನಪಿಸುತ್ತದೆ. ಕ್ರಿಸ್ತನಿಗಾಗಿ ಶಾಶ್ವತವಾಗಿ ಬೆಂಕಿಯಲ್ಲಿರ್ರಿ. ಆಮೇನ್. ಇಡೀ ಜಗತ್ತು ಯೇಸುವಿನ ಹಿಂದೆ ಹೋಯಿತು. ಯೋಹಾನ 12ನೇ ಅಧ್ಯಾಯ 19ನೇ ವಾಕ್ಯ. ಹೀಗಿರಲಾಗಿ ಫರಿಸಾಯರು, ನಿಮ್ಮ ಯತ್ನವೇನೂ ಸಾಗಲಿಲ್ಲ ನೋಡಿರಿ, ಲೋಕವೆಲ್ಲ ಆತನ ಹಿಂದೆ ಹೋಯಿತಲ್ಲ ಎಂದು ಒಬ್ಬರಿಗೊಬ್ಬರು ಮಾತಾಡಿಕೊಂಡರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.